ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ಒಂದು ವಿಡಿಯೋದಲ್ಲಿ ಶ್ರೀಕೃಷ್ಣನ ಹೆಸರುಗಳನ್ನು ನಾವು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಪಾರ್ಥಸಾರಥಿ, ಅರ್ಜುನನಿಗೆ ಸಾರಥಿಯಾದವ. ಋಷಿಕೇಶ, ಎಲ್ಲ ಇಂದ್ರಿಯಗಳ ಒಡೆಯ. ಮಧುಸೂದನ, ಮಧು ಎಂಬ ರಾಕ್ಷಸನನ್ನು ಕೊಂದವ. ಗೋವಿಂದ, ಗೋವುಗಳನ್ನು ರಕ್ಷಿಸುವವನು. ವಾಸುದೇವ, ವಸುದೇವನ ಮಗ. ಕೃಷ್ಣ, ಕಪ್ಪು ವರ್ಣದವನು. ದೇವಕೀ ನಂದನ, ದೇವಕಿಯ ಮಗ. ಅಚ್ಯುತ, ಯಾವುದೇ ದೋಷವಿಲ್ಲದವನು. ಗೀತಾಚಾರ್ಯ, ಭಗವದ್ಗೀತೆಯನ್ನು ಬೋಧಿಸಿದವನು. ಕೇಶವ, ಕೇಶಿ ರಾಕ್ಷಸನನ್ನು ಕೊಂದವ. ಮಾಧವ, ಮಾ ಅಂದರೆ ಲಕ್ಷ್ಮಿ, ಲಕ್ಷ್ಮಿಯ ಒಡೆಯ. ರಾಧಾಕೃಷ್ಣ, ರಾಧೆಯ ಆರಾಧಕ. ಜನಾರ್ದನ, ಎಲ್ಲರಿಗೂ ವರವನ್ನು ಕೊಡುವವನು. ಹರಿಸೂದನ, ಶತ್ರು ಸಂಹಾರಕ. ಅಸುರಾರಿ, ರಾಕ್ಷಸರಿಗೆ ಶತ್ರುವಾಗಿದ್ದವನು. ನಂದಗೋಪಾಲ, ನಂದಗೋಪನ ಮಗನಾಗಿ ಬೆಳೆದವ. ಕಾಲದೇವ, ಯಮನನ್ನೇ ಮೀರಿದವನು. ಗಿರಿಧರ, ಗೋವರ್ಧನ ಗಿರಿಯನ್ನು ಕಿರುಬೆರಳಿನಿಂದ ಎತ್ತಿದವನು. ಗೋಪಾಲ, ಗೋವುಗಳನ್ನು ಪಾಲಿಸುವವ, ಆದ್ದರಿಂದ ಗೋಪಾಲ ಎಂಬ ಹೆಸರು ಬಂತು. ಚಕ್ರಧಾರಿ, ಚಕ್ರಾಯುಧವನ್ನು ಧರಿಸಿದವನು ಚಕ್ರಧಾರಿ. ದ್ವಾರಕಾನಾಥ, ದ್ವಾರಕೆಯ ಒಡೆಯ. ಪತಿತ ಪಾವನ, ಪಾಪಿಗಳನ್ನು ಉದ್ಧರಿಸುವವನು. ಮುಕುಂದ, ಮುಕ್ತಿಯನ್ನು ಕೊಡುವವನು. ಶ್ಯಾಮ, ಕಪ್ಪು ವರ್ಣದವನು, ಆದ್ದರಿಂದ ಶ್ಯಾಮ ಎಂಬ ಹೆಸರು ಬಂತು. ನವನೀತ ಅಂದರೆ ಚೋರ, ಬೆಣ್ಣೆ ಕದಿಯುವ ತುಂಟಕೃಷ್ಣ ಎಂದರ್ಥ.
ಪುರುಷೋತ್ತಮ, ಪುರುಷರಲ್ಲಿ ಉತ್ತಮನಾದವನು. ಮುರಳಿ, ಕೊಳಲನ್ನು ನುಡಿಸುವವ. ಆದ್ದರಿಂದ ಶ್ರೀಕೃಷ್ಣನಿಗೆ ಮುರಳಿ ಎಂಬ ಹೆಸರು ಬಂತು. ಸುದರ್ಶನ, ಸುದರ್ಶನ ಚಕ್ರವನ್ನು ಹೊಂದಿದವನು. ಆದ್ದರಿಂದ ಕೃಷ್ಣನಿಗೆ ಸುದರ್ಶನ ಎಂಬ ಹೆಸರು ಬಂತು. ಘನಶ್ಯಾಮ, ಮೋಡದಂತೆ ಕಪ್ಪು ಮೈ ಬಣ್ಣ ಹೊಂದಿದವ. ಗೋಪಿಕಾ ವಲ್ಲಭ, ಗೋಪಕೆಯರ ಅಚ್ಚುಮೆಚ್ಚಿನವ. ಆದ್ದರಿಂದ ಶ್ರೀಕೃಷ್ಣನಿಗೆ ಗೋಪಿಕಾ ವಲ್ಲಭ ಎಂಬ ಹೆಸರು ಬಂತು. ನೋಡಿದ್ರ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಶ್ರೀಕೃಷ್ಣನ ಹೆಸರುಗಳನ್ನು ಅದು ಅರ್ಥ ಸಮೇತವಾಗಿ ತಿಳಿದುಕೊಂಡಿದ್ದೀರಾ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ.